ವಚನ ವಿಜಯೋತ್ಸವ ಬೆಳಗಲಿ, ವಚನ ವಿಜಯೋತ್ಸವ ಬೆಳೆಯಲಿ, ಮನಕ್ಕೆ ಶಾಂತಿ ತುಂಬಲಿ, ಹೃದಯ ಪ್ರೀತಿ ಹಂಚಲಿ, ಹೃದಯ ಪ್ರೀತಿ ಹಂಚಲಿ, ಬಸವ ಕ್ರಾಂತಿ ಮೊಳಗಲಿ, ವಚನ ವಿಜಯೋತ್ಸವ ಬೆಳೆಯಲಿ. ಸರ್ವರು ವಚನವ ಉಳಿಯಲಿ, ಮನದ ಭ್ರಾಂತಿಯ ಕಳೆಯಲಿ, ಭವಬಂಧನವ ತೊಡೆಯಲಿ, ಸಮತೆಯ ಸವಿನುಡಿ ಹಾಡಲಿ, ವಚನ ವಿಜಯೋತ್ಸವ ಬೆಳೆಯಲಿ, ಮನಕ್ಕೆ ಶಾಂತಿ ತುಂಬಲಿ, ಅಷ್ಟಾವರಣವ ಅರಿಯಲಿ, ಪಂಚಾಚಾರವ ತಿಳಿಯಲಿ, ಶಟಸ್ಥಲ ಸಾಧನಂ ಗೈಯಲಿ, ಬಸವ ತತ್ವಕ್ಕೆ ಶರಣಾಗಲಿ, ವಚನ ವಿಜಯೋತ್ಸವ ಬೆಳೆಯಲಿ. ಅರಿವು ಆಚಾರದಿ ಒಂದಾಗಲಿ, ಅರಿವು ಆಚಾರದಿ ಒಂದಾಗಲಿ, ಕಾಯಕ ದಾಸೋಹ ಮಾಡಲಿ, ಸಂಗನ ಬಸವನ ಸ್ಮರಿಸಲಿ, ಚಿನ್ಮಯ ನಂದನ ಕೂಡಲಿ, ವಚನ ವಿಜಯೋತ್ಸವ ಬೆಳೆಯಲಿ, ಮನಕ್ಕೆ ಶಾಂತಿ ತುಂಬಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಒಮ್ಮೆಯೂ ಶ್ರೀ ಗುರುವಿನ ಶ್ರೀಚರಣವ ನೆನೆಯಲೊಡನೆ ಬಂಧನ ಬಿಡುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು. ಹರಿಬ್ರಹ್ಮಾದಿಗಳಿಗೆ ಗೋಚರವಾದ ಕೂಡಲ ಚನ್ನ ಸಂಗಯ್ಯ ದೇವರ ದೇವನೆಂಬ ಲಿಂಗವ ತೋರಿದ ಬಸವಣ್ಣ ಗುರುವೇ ಶರಣು ಶರಣಾರ್ಥಿ. ಸೃಷ್ಟಿಕರ್ತ ಜಗದೊಡೆಯ ಪರಮಾತ್ಮನನ್ನ ಮನದಲ್ಲಿ ನೆಂದು, ವಿಶ್ವಗುರು ಬಸವಣ್ಣವರ ಮನದಲ್ಲಿ ಸ್ಮರಿಸಿ, ಅಪ್ಪಾಜಿ ಮಾತಾಜಿಯವರ ಮನದಲ್ಲಿ ಸ್ಮರಿಸಿಕೊಂಡು, ಇಂದು ಐತಿಹಾಸಿಕವಾಗಿ ಬೀದರ್ ನಗರಿಯಲ್ಲಿ ನಡೆಯುವ 24ನೇ ವಿಜಯೋತ್ಸವ ಕಾರ್ಯಕ್ರಮದ ರೂವಾರಿಗಳಾಗಿ ಚಾಲನೆ ಕೊಟ್ಟು ಆ ಪರಮಾತ್ಮನ ಗರ್ಭದಲ್ಲಿ ಪ್ರವೇಶ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಅಕ್ಕ ಅನ್ನಪೂರ್ಣ ತಾಯಿಯವರನ್ನ ಮನದಲ್ಲಿ ಸ್ಮರಿಸಿ, ತದ್ರೂಪವಾಗಿ ಅದೇ ಒಂದು ಪರಂಪರೆಯನ್ನ ಇಬ್ಬರೂ ಒಟ್ಟಿಗೆ ಸೇರಿ ಮಾಡಿರ್ತಕ್ಕಂಥ ಒಂದು ಪರಂಪರೆಗೆ ನಾಂದಿ ಹಾಡಲು ಇಂದು ಸರ್ವ ಬಸವ ತತ್ವದ ಮನಸ್ಸುಗಳನ್ನು ಒಟ್ಟುಗೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸನ್ನದ್ಧರಾಗಿ ಕಂಕಣಬದ್ಧರಾಗಿ ವಚನ ವಿಜಯೋತ್ಸವಕ್ಕೆ ಮೇರು ಕಿರೀಟವಾಗಿ ನಡೆಸಿಕೊಡ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕರವರ ಶ್ರೀಚರಣಗಳಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇಂದಿನ ಎರಡನೇ ದಿನದ ಸುಪ್ರಭಾತದ ವಚನ ಪಾರಾಯಣ 1008 ಮಕ್ಕಳಿಂದ ವಚನ ಪಾರಾಯಣದ ಈ ಒಂದು ಕಾರ್ಯಕ್ರಮದಲ್ಲಿ ಅನುಭವವನ್ನು ನಿವೇದಿಸಿರ್ತಕ್ಕಂಥ ಪರಮ ಪೂಜ್ಯ ಬಸವ ದೇವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಕ್ಕನ ಅಭಿಮಾನದ ಧರ್ಮಗುರು ಬಸವಣ್ಣನವರ ಪ್ರೀತಿಯ ಸುಪುತ್ರರಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಶರಣಾಜಿಗಳಿಗೆ ಭಕ್ತಿಯ ಶರಣಗಳನ್ನು ಸಲ್ಲಿಸ್ತಾ, ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಬೇರೆ ಬೇರೆ ಶಾಲೆಯಿಂದ ಆಗಮಿಸಿ ಇವತ್ತು ಪವಿತ್ರವಾಗಿರ್ತಕ್ಕಂಥ ವಚನ ಪಾರಾಯಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾವತ್ತೂ ಅಮೃತ ಪುತ್ರ ಪುತ್ರಿಯರೇ, ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರೀತು. ಬಹುಶಃ ಅದು ರಾಜಕೀಯ ಪ್ರೇರಿತವಾಗಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರೆದಿರಬೇಕೇನೋ. ಆದರೆ ನಿಜವಾದ ಭಕ್ತಿಯ ತಳಹದಿಯ ಮೇಲೆ ಬಸವಣ್ಣನವರು ಸರ್ವರ ಹೃದಯವನ್ನ ಬೆಸಗೊಳ್ಳಬೇಕು ಅಂತಕ್ಕಂಥ ಒಂದು ಆಶಯ ಹೊತ್ತು ಅದು ಸಾಕಾರವಾದಾಗ ಮಾತ್ರ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಹೆಸರಿಗೆ ಅರ್ಥ ಬರುತ್ತೆ. ಅಂಥ ಒಂದು ಸಾಕಾರ ಸ್ವರೂಪವಾಗಿ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಬಿರುದು ಇವತ್ತು ಬಸವಣ್ಣನವರಿಗೆ ಸಲ್ಲಿದೆ ಅಂತಂತಂದ್ರ, ಅಥವಾ ಸಲ್ಲಿತು ಅಂತ ಹೇಳ್ಬೇಕಾದ್ರೆ ಇವತ್ತಿನ ಕಾರ್ಯಕ್ರಮ ವಚನ ವಿಜಯೋತ್ಸವ ಕಾರ್ಯಕ್ರಮ ಮಕ್ಕಳಿಂದ ಏನು ವಚನ ಪಠಣ ಆಯ್ತಲ್ಲ, ಇವತ್ತು ಎಲ್ಲ ಮಕ್ಕಳನ್ನು ಸಹಿತ ಬಂದಿದ್ದಾವೆ, ಎಲ್ಲ ವರ್ಗದ ಮಕ್ಕಳನ್ನು ಸಹಿತ ಇಲ್ಲಿದ್ದಾರೆ. ಅವರಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಆ ಮಕ್ಕಳ ಹೃದಯದಲ್ಲಿ ಇವತ್ತು ಬಸವಣ್ಣವರ ವಚನಗಳು ಸ್ಥಾಪಿತವಾಗಿದ್ದಾವೆ ಅಂದ್ರೆ ಇವತ್ತು ಬಸವಣ್ಣವರ ಆತ್ಮಕ್ಕೆ ಶಾಂತಿ ಸಿಕ್ತು. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಅನ್ನೋದಕ್ಕೆ ಇವತ್ತಿನಿಂದ ಅದು ಸಾಕಾರ ಆಯಿತು ಅಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಮಕ್ಕಳು ರನ್ಮನಿಂದರಲ್ಲಿ ಆ ವಚನಗಳನ್ನ ಪಾರಾಯಣ ಮಾಡುವಂತ ಸಂದರ್ಭದಲ್ಲಿ ನನಗೆಷ್ಟು ಖುಷಿ ಆಯಿತು ಅಂತಂದ್ರೆ, ನಾನು ಯಾವಾಗಲೂ ಕೇಳ್ತಾ ಇದ್ದೆ, ವಚನದಲ್ಲಿ ಒಂದು ಫ್ರೀಕ್ವೆನ್ಸಿ ಇದೆ, ವಚನೆಯಲ್ಲಿ ಒಂದು ತರಂಗ ಇದೆ, ವಚನಗಳಲ್ಲಿ ಅನುಭವ ಮಂಟಪದಲ್ಲಿ ಅನುಭವಪೂರಿತವಾಗಿ ಬರೆದಿರ್ತಕ್ಕಂಥ ಆ ಬಸವಾದಿ ಪ್ರಮಥರ ಒಂದು ಪ್ರಾಣ ಇದೆ. ಆ ಒಂದು ಪ್ರಾಣವನ್ನ, ಆ ಒಂದು ಶಕ್ತಿಯನ್ನ, ಆ ಹೃದಯ ಸ್ತಂಭನದ ಅನುಭವವನ್ನ ನಾವು ಆಲಂಗಿಸ್ಕೊಳ್ಬೇಕಾಯ್ತು ಅಂದ್ರೆ, ಅದನ್ನು ಅಪ್ಪಿಕೊಳ್ಳಬೇಕಾದ್ರೆ, ಅದನ್ನು ಒಪ್ಪಿಕೊಳ್ಳಬೇಕಾಯ್ತು ಅಂತಂದ್ರ ವಚನಗಳನ್ನ ವಚನ ಶೈಲಿಯಲ್ಲೇ ಓದಿದಾಗ ಮಾತ್ರ ಅದು ನಮ್ಮ ಹೃದಯಕ್ಕೆ ಆಳವಾಗಿ ಇಳೀತದೆ. ಹಾಗೆ ಆಳವಾಗಿ ಉಳಿಸ್ತಕ್ಕಂಥ ಒಂದು ಸ್ಥಿರಸ್ಥಾಯಿಯಾಗಿ ಉಳಿಸ್ತಕ್ಕಂಥ ಒಂದು ಕೆಲಸವನ್ನು ಅಕ್ಕನವರು ಇವತ್ತು ಮಕ್ಕಳ ಮುಖಾಂತರವಾಗಿ ಮಾಡಿದ್ರಲ್ಲ, ಜೋರಾದ ಅಭಿನಂದನೆಯನ್ನ ಇವತ್ತು ಸಲ್ಲಿಸೋಣ. ನಮಗೆ ಕಾಶ್ಮೀರದ ಕಡೆ ಹೋದಾಗ ಕಣವೆಗಳು ಮೇರು ಎತ್ತರ ಶಿಖರದಲ್ಲಿ ಕಾಣುತ್ತವೆ. ಹಿಮಾಲಯಕ್ಕೆ ಹೋದಾಗ ಹಿಮಾಲಯವೇ, ನೀವು ತಮಿಳುನಾಡಿಗೆ ಹೋದಾಗ ದೊಡ್ಡ ಬೆಟ್ಟ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋದಾಗ ಅದರದೇ ಆಗಿರ್ತಕ್ಕಂಥ ಒಂದು ಎತ್ತರದ ಸ್ಥಾನಗಳಿಂದ ತನ್ನದೇ ಆಗಿರ್ತಕ್ಕಂಥ ಹೆಸರುವಾಸಿತನವನ್ನ ಮಾಡಿಕೊಂಡಿರ್ತವೆ. ಆದ್ರೆ ನಾವು ಬೀದರ್ಕ್ಕೆ ಬಂದ್ರ ಬಸವಗಿರಿ ಅಂತಕ್ಕಂಥದ್ದು ಇವತ್ತು ಅಷ್ಟೇ ಎತ್ತರ ಸ್ಥಾನದಲ್ಲಿ ಕಂಗೊಳಿಸ್ತದೆ ಅಂತ ಹೇಳಿ ಅಭಿಮಾನಕ್ಕೋಸ್ಕರ ನಾನು ಈ ಮಾತುಗಳನ್ನು ಆಡ್ತಾ ಇಲ್ಲ. ಗುರು ಬಸವಾದಿ ಪ್ರಮಥರು ನಮ್ಮ ಪೂಜ್ಯರು ಹೇಳಿದಂತೆ, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ದರೆ ಪಾವನ, ಅಯ್ಯ ನಿಮ್ಮ ಶರಣರಿದ್ದ ಪುರ ಕೈಲಾಸ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ, ಸಂಗನ ಬಸವಣ್ಣನಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರ. 12ನೇ ಶತಮಾನದಲ್ಲಿ ಇವತ್ತು ನಡೀತಕ್ಕಂಥ ಒಂದು ಕಾರ್ಯಕ್ರಮಗಳಿಗೆಲ್ಲ ತಾಯಿ ಬೇರು ಅಂತಂದ್ರೆ ಅದು ಗಣಪರ್ವ ಅಂತ ಹೇಳಿ. ಅಕ್ಕ ಮಹಾದೇವಿ ಅದನ್ನ ಗಣಮೇಳಾಪ ಅಂತ ಕರೀತಾಳೆ. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಸುಗೀತಂಗಳ ಕೇಳುವುದು, ವಚನಕ್ಕೆ ಶೃಂಗಾರ. ಈಗೇನು ಮಕ್ಕಳು ಹೇಳಿದ್ವಲ್ಲ, ನಾವು ನೀವೆಲ್ಲರೂ ಹೇಳಿದ್ವಲ್ಲ, ವಚನಕ್ಕೆ ಶೃಂಗಾರ ಏನು ಅಂದ್ರೆ ಸತ್ಯವ ನುಡಿಯುವುದು. ಹಾಗೆ ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ. ನಾವು ಇಡೀ ವರ್ಷ ಪೂರ್ತಿಯಾಗಿ ನಮ್ಮ ಜೀವನವನ್ನ ಸಾರ್ಥಕವಾಗಿ ಬದುಕಬೇಕಂದ್ರೆ ಒಂದು ಬಾರಿ ಬಸವಗಿರಿಗೆ ಬಂದು ವಿಜಯೋತ್ಸವದಲ್ಲಿ ಭಾಗಿಯಾಗಿ ವಚನಗಳ ಪಾರಾಯಣ ಪಠಣ, ಆ ಗುರು ಬಸವಣ್ಣನವರ ವಚನ ಪುರುಷ ಕಟ್ಟೆಗೆ ಶರಣಾಗಿ ಹೋಗಿಬಿಟ್ರೆ ಸಾಕು, ನಮ್ಮ ಇಡೀ ವರ್ಷದ ಜೀವನ ಆನಂದವಾಗಿ ಕಳೀತದೆ ಅಂತ ಹೇಳ್ತಾರೆ. ಹರಿಹರನು ಸಹಿತ ಬಹಳ ಅದ್ಭುತವಾಗಿ ಹೇಳ್ತಾರೆ. ಪಾಷಂಡಿ ಭೂಮಿಯೋಳು ಶಿವಭಕ್ತಿಯನ್ನು ಆರಂಭಿಸಿ ಪ್ರತ್ಯಕ್ಷ ಗಣಗಳಂ ಸಫಲಂ ಮಾಡಲೆಂದ ಬಂದ ಕಾರಣಿಕ ಬಸವ, ಗಣಪರ್ವಂಗಳಂ ಸಫಲಂ ಮಾಡಲೆಂದ ಬಂದ ಕಾರಣಿಕ ಬಸವ, ನಿನ್ನ ದೆಸೆಯಿಂದೆಮ್ಮ ಭಕ್ತಿ ಬಣ್ಣವೇರಿತ್ತು ಅಂತ ಕರೀತಾರೆ. ಅಂದ್ರೆ ಅವತ್ತು ಗುರು ಬಸವಣ್ಣನವರು ನಡೆಸ್ತಕ್ಕಂಥ ಎಲ್ಲರನ್ನ, ಎಲ್ಲ ದಾರಿಗಳು ಬಸವ ಕಲ್ಯಾಣದ ಕಡೆ ಇತ್ತು. ಯಾಕೆ? ಆ ವಚನ ಕೇವಲ ಮಾತಿನ ಒಂದು ಚಾಪಲ್ಯಕ್ಕೋ ಅಥವಾ ಬುದ್ಧಿಯನ್ನ ಆಕರ್ಷಿತ ಮಾಡಲಿಕ್ಕಾಗಿಯೋ ಅಥವಾ ಪ್ರತಿಷ್ಠೆಯನ್ನ ಎತ್ತಿ ತೋರಿಸ್ಲಿಕ್ಕಾಗಿಯೋ ಬರೆದಿರತಕ್ಕಂಥ ವಚನಗಳ ಅಲ್ಲ. ಆ ವಚನಗಳು ನಮ್ಮ ಯಳವರ್ ಸರ್ ಯಾವಾಗ್ಲೂ ಸಹಿತ ಅದನ್ನು ಚಿಂತನೆ ಮಾಡ್ತಾ ಇರ್ತೀವಿ ನಾವು. ವಚನಗಳು ಅಂತಂತಂದ್ರ ಅಲ್ಲಿ ಒಂದು ಭಾಷೆ ಇದೆ, ವಚನಗಳು ಅಂತಂದ್ರೆ ಅಲ್ಲಿ ಒಂದು ಪ್ರತಿಜ್ಞೆ ಇದೆ. ವಚನ ಅಂತಂದ್ರೆ ಹೃದಯದ ಆಳಕ್ಕೆ ಇಳಿದು ತುಟ್ಟ ತುದಿಯ ಬಯಲಿನವರೆಗೆ ಚಿಂತನೆ ಮಾಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯ ತರಂಗ ಇದ್ದಾವೆ. ಆ ರೀತಿಯಾಗಿರ್ತಕ್ಕಂಥ ವಚನಗಳು ಪ್ರತಿಯೊಬ್ಬರ ಮನೆ ಮತ್ತು ಮನವನ್ನ ಬೆಳಗಿ ಬಸವ ಕಲ್ಯಾಣದ ಕಡೆ ಕರ್ಕೊಂಡು ಬಂತು. ಆಗ ಇಲ್ಲಿ ಎಲ್ಲರೂ ಸೇರಿಕೊಂಡು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಗಣಪರ್ವ. ಇವತ್ತು ಭೂಮಿಯಲ್ಲಿ ಬಿದ್ದ ಬೀಜ ಕೆಟ್ಟಿತ್ತನ ಬೇಡ, ಅದು ಮುಂದಿನ ಫಲದೊಳಗ ಅರಿಸಿಕೋ. ಕಾಸಿ ಕರಗಿಸಿದ ಬಂಗಾರ ಹಾಳಾಗಿತ್ತಂತ ತಿಳ್ಕೊಬೇಡ, ಮುಂದೆ ಆಭರಣದಾಗ ಅದನ್ನ ತಿಳ್ಕೊ ಅಥವಾ ಕಂಡುಕೋ ಅಂತ ತಿಳ್ಕೊಂಡು ಚನ್ನಬಸವಣ್ಣ ವಚನ ಇದ್ದಾಗೆ ಅಂದು 12ನೇ ಶತಮಾನದಲ್ಲಿ ಬಿತ್ತಿದ ಗಣಪರ್ವಗಳ ಕಾರ್ಯಕ್ರಮದ ಭಾಗವೇ ಇವತ್ತು ನಮ್ಮ ಬೀದರ್ ಜಿಲ್ಲೆ ಇರ್ಬೋದು, ಕರ್ನಾಟಕಾದ್ಯಂತ ವಿಶ್ವದಾದ್ಯಂತ ಬಸವಪರ ಸಂಘಟನೆಗಳಿಂದ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಗಣಪರ್ವದ ಭಾಗಗಳೇ ಆಗಿದ್ದಾವೆ. ಒಂದು ದೊಡ್ಡ ವಿಶಾಲ ದೃಷ್ಟಿಕೋನವನ್ನು ಬೆಳೆಸಿಕೊಂಡು ಇಂಥದ್ದೊಂದು ಕಾರ್ಯಕ್ರಮಗಳಲ್ಲಿ ನಾವೆಲ್ಲರನ್ನು ಸಹಿತ ಹೃದಯ ಬಿಚ್ಚಿ ಮನ ಬಿಚ್ಚಿ ಭಾಗಿಯಾಗಿ ಆ ಒಂದು ಅನುಭವವನ್ನು ಪಡೆದುಕೊಳ್ಳಬೇಕಾಗಿದೆ. ಎಂಥ ವಿನೂತನ ಮತ್ತು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಾವು ಇವತ್ತು ವಿಷವರ್ತುಲದಲ್ಲಿ ಬದುಕ್ತಾ ಇದ್ದೀವಿ ಸಮಾಜದಲ್ಲಿ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೋಡಿದಾಗ, ಇಲ್ಲಿನ ಕಾರ್ಯಕ್ರಮಗಳು ಬಂದಾಗ, ಬೇರೆ ಕಾರ್ಯಕ್ರಮಗಳು ನೋಡಿದಾಗ ಜಾತ್ರೆ ಉತ್ಸವಗಳು ನಡೆದವೆ, ರಥೋತ್ಸವಗಳು ನಡೆದವೆ, ಯಾವುದೋ ಮನಸ್ಸನ್ನ ಸಂಚಯಗೊಳಿಸ್ತಕ್ಕಂಥ ಕಾರ್ಯಕ್ರಮಗಳು ನಡೆದವ, ಯಾವುದೋ ಒಂದು ಮನರಂಜನೀಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಡೆದವ. ಆದರೆ ನಿಜವಾದ ಹೃದಯಕ್ಕೆ ತಟ್ಟುವ ಮುಟ್ಟುವ ಭಾವವನ್ನ ಬೆತ್ತಲಗೊಳಿಸುವ ಭಕ್ತಿಯ ಆನಂದದಲ್ಲಿ ತೇಲಾಡುವ ಒಂದು ಕಾರ್ಯಕ್ರಮ ಅಂತಂದ್ರ ಅದು ಬಸವಪರ ಸಂಘಟನೆಗಳು ಹಮ್ಮಿಕೊಳ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿ ವಚನಗಳ ಚಿಂತನೆನೇ ಇರ್ತದೆ, ವಚನಗಳ ಭಾವವೇ ಅಡಕೊಂಡಿದೆ. ಇವತ್ತು ಇಂಥ ಮಕ್ಕಳಿಗೆ ನಾವು ಏನನ್ನ ಬಿಟ್ಟು ಹೋಗ್ಬೇಕು ಹೇಳಿ? ಇಷ್ಟೆಲ್ಲ ಮಕ್ಕಳು ತಮ್ಮ ತಮ್ಮ ತಂದೆ ತಾಯಿಗಳ ಜೊತೆ ಹೋಗ್ತಾರೆ ಜಾತ್ರೆಗೋ ಪರುಷಗೋ. ಏನು ಕಲಿಬೇಕು ಮಕ್ಕಳು? ಉತ್ತುತ್ತಿ ಒಗೆಯೋದು, ಬಾಳೆಹಣ್ಣು ಒಗೆಯೋದು, ಯಾರೋ ಯಾರಿಗೋ ಒಗಿತಾರೆ, ಏನನ್ನ ಕಲಿಬೇಕು? ಇಂಥ ಮುದ್ದು ಮಕ್ಕಳು ಇವತ್ತು ನಾಲ್ಕು ರೀತಿಯಿಂದ ಬೆಳವಣಿಗೆ ಆಗ್ಬೇಕಾಗಿದೆ. ಒಂದು, ಈ ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕೊಡಬೇಕಾಗಿದೆ 25% ತಂದೆ ತಾಯಿಗಳು. ತಾಯಿಯ ಗರ್ಭದಲ್ಲಿದ್ದಾಗಲೇ ಹೇಗೆ ಸಂಸ್ಕಾರ ಕೊಡಬೇಕಂತಕ್ಕಂಥ ಸಂಸ್ಕಾರವನ್ನು ಕಲಿಸ್ಕೊಡೋದು ಯಾವುದಾದ್ರೂ ಸಾಹಿತ್ಯ ಇದ್ರೆ ಅದು ವಚನ ಸಾಹಿತ್ಯ ಮಾತ್ರ.
ನನಗೆ ಮಾಂಸಪಿಂಡವೆಂದೆನಿಸಿದ ಮಂತ್ರಪಿಂಡವೆಂದೆನಿಸಿ ಅಲ್ಲಿಂದ ಪ್ರಾರಂಭ ಆಗೋದು ಮಕ್ಕಳಿಗೆ ಸಂಸ್ಕಾರ. ಅದನ್ನು ಸರಿಯಾದ ರೀತಿಯಲ್ಲಿ ಕೊಟ್ಟು ಬಿಟ್ರೆ ಯಾವ ಬೂಟಾಟಿಕೆ ಗುರುಗಳ ಹತ್ರ ಬೆನ್ನತ್ತದೆ ಬೇಕಾಗಿಲ್ಲ. ತಾಯಿತ ಕರಿದಾರ ತಂತ್ರ ಮಂತ್ರ ಏನು ಬೇಕಾಗಿಲ್ಲ. ತಂದೆ ತಾಯಿಗಳ ನಿಜವಾದ ಗುರುವಾಗಿ 25% ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಬಿಟ್ರೆ ಇನ್ನು 25% ಮಕ್ಕಳು ಒಳ್ಳೆ ಗೆಳೆಯರನ್ನ ನೋಡಿ. ಇವತ್ತು ಬಸವಗಿರಿಗೆ ಬಂದ್ರೆ ನೀವೆಲ್ಲರೂ ಎಲ್ಲೆಲ್ಲೋ ಯಾವ್ದಾವ್ದು ವಿಧ ವಿಧದ ಸ್ಕೂಲ್ಗಳಲ್ಲಿ ಓದ್ತಾ ಇರ್ತೀರಿ. ಎಲ್ಲ ಸ್ಕೂಲ್ದವರು ಒಟ್ಟಿಗೆ ಸೇರಿ ನೀವು ಗೆಳೆತನನ್ನ ಸಂಪಾದನೆ ಮಾಡ್ತೀರಿ. ವಚನ ಗೆಳೆತನ ಇಲ್ಲಿ ಆಗ್ತದೆ. ಇಂಥ ಒಂದು ಗೆಳೆತನ, ಆ ಗೆಳೆತನದಲ್ಲಿ ಸಿಗತಕ್ಕಂಥ ಒಂದು ಪವಿತ್ರ ಬಾಂಧವ್ಯ 25% ಮಕ್ಕಳೇ ನಿಮಗೆ ಸಿಕ್ಕಿಬಿಟ್ರೆ, ಇನ್ನು 25% ನೋಡ್ರಿ ಅಕ್ಕರು ಒಂದು ಒಳ್ಳೆ ಎನ್ವೈರ್ಮೆಂಟ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ಗುರುಗಳಾದವರು ಸತ್ಯವಾಗಿ ಮಾತಾಡಬೇಕು, ಪ್ರೀತಿ ತುಂಬಿ ಮಾತಾಡಬೇಕು, ಕರುಣೆಯಿಂದ ಮಾತಾಡಬೇಕು, ಜ್ಞಾನಯುಕ್ತವಾಗಿ ಮಾತಾಡಬೇಕು. ನೋಡಿ, ಇಡೀ ಈ ಕಾರ್ಯಕ್ರಮದ ವಚನ ವಿಜಯೋತ್ಸವ ನಾನು ಭಾಗಿಯಾಗ್ತಾ ಇದ್ದೇನೆ. ಪ್ರತಿ ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಮಾತಾಡ್ತಕ್ಕಂಥ ಆ ಮಾತುಗಳು ಆ ದಿಕ್ಕು ದೆಸೆಯನ್ನ ತೋರಿಸಿ ಒಂದು ಹಂತಕ್ಕೆ ಒಯ್ತವೆ. ಆ ರೀತಿಯಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನ ಇಲ್ಲಿ ಆಗಿ 25% ಗುರುಗಳು ಸರಿಯಾಗಿ ಕೆಲಸ ಮಾಡಿಬಿಟ್ರೆ, ಇನ್ನು 25% ನೀವೆಲ್ಲ ಸಮಾಜದವರೆಲ್ಲ ಒಳ್ಳೆ ವಾತಾವರಣ ಆ ಮಕ್ಕಳಿಗೆ ಕೊಟ್ಟು ಬಿಟ್ರೆ ಇವತ್ತು 100ಕ್ಕೆ 100 ಮಕ್ಕಳು ಸ್ವಾಮಿ ವಿವೇಕಾನಂದರಂಗೆ, ಬಸವಣ್ಣನರಂಗೆ, ಅಕ್ಕ ಮಹಾದೇವಿ ಹಂಗೆ, ಭಗತ್ ಸಿಂಗನಂಗೆ ತಯಾರು ಯಾಕಾಗಲ್ಲ ಹೇಳಿ? ಯಾರಾದ್ರೂ ಯಾವತ್ತಾದ್ರೂ ತಂದೆ ತಾಯಿಗಳು ನನ್ನಂಗ ನೋಡು, ನನ್ನ ಫೋಟೋ ನೋಡಿ ನೀನು ಬದುಕಂತ ಯಾರೂ ಹೇಳಲ್ಲ. ಮಹಾತ್ಮರ ಫೋಟೋವನ್ನು ತೋರಿಸ್ತಾರೆ. ಆದ್ರೆ ಯಾವಾಗ ತಂದೆ ತಾಯಿಗಳು ಮಕ್ಕಳಿಗೆ ನನ್ನಂತೆ ನೀನು ನಡೆಯುವಂತಕ್ಕಂಥ ಒಂದು ಅಭಿಮಾನದಿಂದ ನೀವು ಅನುಕರಣೀಯವಾಗಿ ಬದುಕಿದ್ರಂದ್ರೆ ಮಕ್ಕಳನ್ನು ಸಹಿತ ಅನುಕರಣೀಯಾಗಿ ಬದುಕ್ತವೆ. ಹಾಗಾಗಿ ಈ ವಚನ ಸಾಹಿತ್ಯ ಅನ್ನೋದು ಕೇವಲ ಲಿಟ್ರೇಚರ್ ಅಲ್ಲ. ಇದು ಮಕ್ಕಳು ತುಂಬಾ ಚೆನ್ನಾಗಿ ತಿಳ್ಕೊಬೇಕು. ವಚನಗಳು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಈ ವಚನಗಳು ಪ್ರತಿಯೊಂದು ಪಠ್ಯ ಒಳಗಡೆನೂ ಇದಾವೆ. ನಿಮ್ಗೆ 7ನೇ ಕ್ಲಾಸ್ಲು ಅಥವಾ 9ನೇ ತರಗತಿಯಲ್ಲಿ ಇದಾವೆ. ವಚನಗಳು ಕೇವಲ ಒಂದು ಸಾಹಿತ್ಯ ಪ್ರಕಾರ ಅಲ್ಲ ಇದು. ವಚನದಲ್ಲಿ ಸಾಹಿತ್ಯವೂ ಇದೆ, ತತ್ವಜ್ಞಾನವೂ ಇದೆ, ಜೊತೆಗೆ ಅನುಭವವೂ ಇದೆ. ಈಗ ನೋಡಿ, ನಿಮ್ಮ ಮನೆಯಲ್ಲಿ ಒಂದು ಟ್ರಿಜರ್ ಇದೆ ಅಂತ ಇಟ್ಕೊಳ್ಳೋಣ. ಆ ಟ್ರಿಜರ್ ಒಳಗಡೆ ಮೊದಲನೇ ಬಾಗಿಲು ಓಪನ್ ಮಾಡ್ತೀವಿ, ಇನ್ನೊಂದು ಒಳಗಡೆ ಒಂದು ಪೆಟ್ಟಿಗೆ ಇರ್ತದೆ, ಅದಕ್ಕೂ ಚಾವಿ ಇರ್ತದೆ, ಅದನ್ನು ಓಪನ್ ಮಾಡ್ತೀವಿ. ಇನ್ನೊಂದು ಒಳಗಡೆ ಸೀಕ್ರೆಟ್ ಬಾಕ್ಸ್ ಇರ್ತದೆ, ಅದನ್ನು ಓಪನ್ ಮಾಡಿದಾಗ ಅದ್ರ ಒಳಗಡೆ ಮುತ್ತು, ರತ್ನ, ವಜ್ರ ಆಭರಣಗಳು ಒಳಗಡೆ ಸೀಕ್ರೆಟ್ ಬಾಕ್ಸ್ ಅಲ್ಲಿ ಇಟ್ಟಿರ್ತೀರಿ. ಅದ್ರ ಹೊರಗಡೆ ಇರ್ತಕ್ಕಂಥ ಒಂದು ಬಾಕ್ಸ್ ಅಲ್ಲಿ ಸ್ವಲ್ಪ ಕಾಸು ಏನಾದ್ರೂ ಇಟ್ಕೊಂಡಿರ್ತೀರಿ. ಇನ್ನು ಹೊರಗಡೆ ಓಪನ್ ಇರ್ತಕ್ಕಂಥದ್ರಲ್ಲಿ ಬಟ್ಟೆ ಬರೆಗಳನ್ನು ಇಟ್ಕೊಳ್ತೀರಿ. ಎಲ್ಲರ ಮನೆ ಒಳಗಡೆ ಇದು ಗೊತ್ತಿದ್ದೆ. ಹಾಗೆ ಈ ವಚನ ಸಾಹಿತ್ಯವನ್ನು ಸಹಿತ ಅದೇ ಪ್ರಕಾರ ನೀವು ಅದನ್ನ ಒಂದು ಸಾಹಿತ್ಯವಾಗಿ ನೋಡಿದ್ರೆ ನಿಮ್ಮನ್ನು ಅದ್ಭುತವಾಗಿರ್ತಕ್ಕಂಥ ಒಂದು ಸಾಹಿತಿಯನ್ನಾಗಿ ಮಾಡುತ್ತದೆ.
ನೀವು ಒಳಗಡೆ ಒಂದಿಷ್ಟು ಒಳಗಿನ ಬಾಕ್ಸ್ ಅನ್ನ ತೆಗೆದು ನೋಡಿದ್ರೆ ಅಂತಂದ್ರೆ ಅಲ್ಲಿ ಅದು ಅಂದ್ರೆ ಒಳಹೊಕ್ಕು ನೋಡಿದ್ರೆ, ನಮ್ಮ ಗುರೂಜಿಯವರೆಲ್ಲ ಹೇಳಿದ್ರಲ್ಲ ಈಗ, ಅಲ್ಲಿ ಒಂದು ಅದ್ಭುತ ಫಿಲಾಸಫಿ ಇದೆ, ತತ್ವಜ್ಞಾನ ಇದೆ, ಒಂದು ಸಿದ್ಧಾಂತ ಇದೆ. ಇನ್ನೂ ಸ್ವಲ್ಪ ಆಳವಾಗಿ ಸಾಧಕ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಅಧ್ಯಯನ ಮಾಡಿದಾಗ ಅವಾಗ ಅದ್ಭುತವಾಗಿರ್ತಕ್ಕಂಥ ದಿವ್ಯಾನುಭವವನ್ನು ಕಟ್ಟಿಕೊಡುತ್ತದೆ. ಅದು ಸುಪ್ರೀಂ ಎನರ್ಜಿ ಅಂತ ನಾವೇನ್ ಹೇಳ್ತೀವಲ್ಲ, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲ ಜೀವ ಬಯಲ ಭಾವ ಬಯಲೇ ಬಯಲಾಯಿತಯ್ಯ. ಮುನ್ನ ಪೂಜಿಸಿದವರು ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆ ಗುಹೇಶ್ವರ ಅಂತಕ್ಕಂಥ ಅದ್ಭುತ ಅನುಭವವನ್ನು ಕಟ್ಟಿಕೊಡುತ್ತದೆ. ನಿಜಕ್ಕೂ ಬಹುಶಃ ನಮ್ಮ ಕನ್ನಡ ಸಾಹಿತ್ಯ ಏನಿದೆಯಲ್ಲ, ಕನ್ನಡ ಸಾಹಿತ್ಯ ಅದು ದೇಹ ಆದ್ರೆ ಅದರ ಆತ್ಮದಂತೆ ಕೆಲಸ ಮಾಡ್ತಕ್ಕಂಥದ್ದು ಯಾವುದಂದ್ರೆ ವಚನ ಸಾಹಿತ್ಯ, ವಚನಗಳು. ಕೇವಲ ಕನ್ನಡ ಅಷ್ಟೇ ಅಲ್ಲ, ವಿಶ್ವದ ಯಾವ ಮೂಲೆಯಲ್ಲಿ ಯಾವ ಅನುಭವ ಶಾಸ್ತ್ರವನ್ನು ತೆಗೆದುಕೊಂಡ್ರು ಸಹಿತ ಅನುಭವ ಶಾಸ್ತ್ರದಲ್ಲಿ ನೋಡಿದಾಗ ಕಿರೀಟಪ್ರಾಯವಾಗಿ ನಿಲ್ಲುತ್ತೆ, ಸಾಹಿತ್ಯ ಪ್ರಕಾರದಲ್ಲಿ ನೋಡಿದ್ರು ಸಹಿತ ಕಿರೀಟಪ್ರಾಯವಾಗಿ ನಿಲ್ಲುತ್ತೆ, ತತ್ವಜ್ಞಾನ ದೃಷ್ಟಿಕೋನದಿಂದ ನೋಡಿದ್ರು ಸಹಿತ ಕಿರೀಟಪ್ರಾಯವಾಗಿ ಕಾಣಿಸುತ್ತೆ. ಅದಕ್ಕೆ ವಚನಗಳು ಸಾರಿದನು ಕುಶಲದ ವಚನಗಳು ಬಸವಣ್ಣಂದು. ಅದಕ್ಕೆ ಇದು ಯಾವ ಕಾರಣಕ್ಕೋಸ್ಕರವಾಗಿ ಈ ಒಂದು ವಚನಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಆಳವಾಗಿ ಅರ್ಥ ಮಾಡಿಕೊಂಡಾಗ ಒಬ್ಬ ಕೇವಲ ಮಾನವನನ್ನ, ನರಮಾನವನನ್ನ, ಹರ ಮಾನವನನ್ನಾಗಿ, ಮಹಾದೇವನನ್ನಾಗಿ ಮಾಡತಕ್ಕಂಥ ಬಿಟ್ಟು ಬಿಡದೆ ಈ ಮಕ್ಕಳಿಗೆ ಹೆಂಗೆ ಶಾಲೆ ಕಾಂಪೌಂಡ್ನಲ್ಲಿ ತುಂಬಾ ಚೆನ್ನಾಗಿ ಶಿಕ್ಷಕರು ಪ್ರಾಧ್ಯಾಪಕರು ಹೇಳಿ ತಿದ್ದಿ ತೀಡಿ ಆ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ಹೆಂಗೆ ಕರ್ಕೊಂಡು ಹೋಗ್ತಾರಲ್ಲ, ಹಂಗೆ ನಿಮಗೆ ವಚನ ಸಾಹಿತ್ಯನ ಗುರುವನ್ನಾಗಿ ಮಾಡ್ಕೊಂಡ್ಬಿಟ್ರೆ ಸಮಗ್ರ ನಿಮ್ಮ ಬದುಕಿನ ಹೋಮ್ ಟು ಟೋಮ್, ತಾಯಿಯ ಗರ್ಭದಿಂದ ಭೂಗರ್ಭದಲ್ಲಿ ಹೋಗುವವರೆಗೂ ಸಹ ನಿಮಗೆ ಅಪ್ರತಿಮವಾಗಿರ್ತಕ್ಕಂಥ ಜ್ಞಾನ, ಅನುಭವ ಮತ್ತು ದರ್ಶನ, ಎಲ್ಲ ರೀತಿಯ ಆನಂದವನ್ನ ವಚನ ಸಾಹಿತ್ಯ ನಮಗೆ ಕೊಡುತ್ತದೆ. ಅದಕ್ಕಾಗಿ ಇಂಥ ಒಂದು ವಚನ ಸಾಹಿತ್ಯ, ಇಂಥ ಒಂದು ವಚನ ಸಾಹಿತ್ಯದ ಭಾವ ಇವತ್ತು ನಮಗೆ ಗುರುಬಸವಾದಿ ಪ್ರಮಥರು ನಮಗಾಗಿ ಕೊಟ್ಟಿದ್ದಾರೆ. ಆತ್ಮೀಯರ ಒಂದು ಮಾತನ್ನು ಬಹಳ ಕಳಕಳಿಯಿಂದ ನಾನು ಹೇಳ್ತೀನಿ. ಕಲ್ಯಾಣ ಕ್ರಾಂತಿ ಸಂದರ್ಭದಲ್ಲಿ ಎಲ್ಲರೂ ಹೊರಟೋಗ್ತಾರೆ, ಧರ್ಮಗುರು ಬಸವಣ್ಣವರು ಗಡಿಪಾರಾಗ್ತದೆ, ಮಡಿವಾಳ ಮಾಚಿದೇವರು, ನೀವು ಹೋದ್ರೆ ಹೆಂಗೆ ಇಲ್ಲಿ ಕಲ್ಯಾಣ ಹಾಳಾಗ್ತದೆ, ನಾವು ನಿಮ್ಮನ್ನ ಬಿಟ್ಕೊಡಲ್ಲ, ನಮ್ಮ ಪ್ರಾಣವನ್ನ ಬೇಕಾದ್ರೆ ಕೊಡ್ತೀವಿ, ಆದ್ರೆ ನೀವು ಇಲ್ಲಿರ್ಬೇಕು. ರಾಜಾಜ್ಞೆ ಏನದು? ಲೌಕಿಕ ರಾಜಾಜ್ಞೆ ಅದು. ಆದ್ರೆ ನಾವು ಪರಮಾತ್ಮ ಸಾಮ್ರಾಜ್ಯದಲ್ಲಿ ಓಲಾಡ್ತಕ್ಕಂಥವ್ರು, ಅವನ ಮಾತು ನಾವ್ಯಾಕೆ ಕೇಳಬೇಕು ಅಂತಂದಾಗ, ಇಲ್ಲ, ನಾವು ಇಲ್ಲಿ ಒಂದು ಸಂವಿಧಾನದ ಅಡಿಯಲ್ಲಿ ರಾಜನೀತಿಯಲ್ಲಿ ಇದೀವಿ ಅಂದ್ರೆ ಅವ್ರ ಮಾತು ಕೇಳಬೇಕು. ಬಸವಣ್ಣನವರು ಅದನ್ನು ತೊರೆದು ನಿಂದಿರ್ಬೋದಾಗಿತ್ತು, ಗಣಾಚಾರವನ್ನು ಪ್ರದರ್ಶನ ಮಾಡಬಹುದಾಗಿತ್ತು. ಆದರೆ ಬಸವಣ್ಣನವರಿಗೆ ಕಂಡಿದ್ದು ಏನು ಅಂತಂದ್ರ, ಲಕ್ಷ ಲಕ್ಷಗಟ್ಟಲೆ ಬರೆದು ಇಟ್ಟಿರ್ತಕ್ಕಂಥ ವಚನ ಸಾಹಿತ್ಯ ನೋಡು ಮಡಿವಾಳ ಮಾಚಿದೇವ, ನಮ್ಮ ಪ್ರಾಣ ಉಳಿದ್ರೇನಂತ ಇವತ್ತೋ ನಾಳೆ ನಾಡಿದ್ದೋ ಹೋಗ್ಬಿಡ್ತೀವಿ, ಇರೋದಿಲ್ಲ, ಯಾರು 1000 ವರ್ಷ ಬದುಕಕ್ಕೆ ಬಂದಿಲ್ಲ. ಆದ್ರೆ ಪ್ರಾಣದಂತೆ ಕಾಪಾಡಿ ಬರೆದಿರ್ತಕ್ಕಂಥ ವಚನ ಸಾಹಿತ್ಯ, ಅಲ್ಲಿರ್ತಕ್ಕಂಥ ಒಂದೊಂದು ಅಕ್ಷರಗಳು ಸಹಿತ ನಮ್ಮ ಪ್ರಾಣವೇ ಆಗಿದಾವೆ. ಅದು ಮುಂದೆ ಉಳಿಬೇಕಾಗಿದೆ. ಅದು ಉಳಿತಂದ್ರೆ ಶಾಶ್ವತವಾಗಿ ನಮ್ಮ ಪ್ರಾಣ ಉಳಿಯುತ್ತೆ.
ಆ ತ್ಯಾಗ ಬಲಿದಾನವನ್ನ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಇಸ್ಲಾಮರಿಗೆ ಕುರಾನ್ ಗ್ರಂಥ, ಬೈಬಲ್ ಕ್ರಿಶ್ಚಿಯನ್ರಿಗೆ, ಸಿಖ್ಖರಿಗೆ ಗ್ರಂಥ ಸಾಹೇಬ, ಹಾಗೆ ನಮ್ಮ ಲಿಂಗಾಯತ ಧರ್ಮಕ್ಕೆ ವಚನ ಸಾಹಿತ್ಯ. ಕೇವಲ ಲಿಂಗಾಯತ ಧರ್ಮ ಅಂತಂದ್ರೆ ಇದು ಲಿಂಗಾಯತರಷ್ಟೇ ಅಂತಲ್ಲ, ಲಿಂಗ ಆಯತ, ಲಿಂಗ ಅಂದ್ರೆ ಪರಮಾತ್ಮ, ಆಯತ ಮಾಡ್ಕೊಳ್ಳೋ ಪ್ರತಿಯೊಬ್ಬರು ಪರಮಾತ್ಮ ನಮ್ಮ ಜೊತೆ ಇದ್ದಾನೆ ಅಂತ ನಂಬಿಕೊಳ್ತಕ್ಕಂಥ ಪ್ರತಿಯೊಬ್ಬರ ಗ್ರಂಥ ಯಾವುದಂದ್ರೆ ಅದು ವಚನ ಸಾಹಿತ್ಯ ಆಗಿರ್ತದೆ. ಹಾಗಾಗಿ ವಚನ ಇನ್ನೊಬ್ರು ಹೇಳಿದ್ರು, ವಚನ ಸಾಹಿತ್ಯದ ಪೂಜ್ಯರು ಹೇಳಿದ್ರು, ವಚನ ಸಾಹಿತ್ಯದ ಎಲ್ಲ ಆಶಯಗಳು ನಮ್ಮ ಇವತ್ತಿನ ಭಾರತ ಸಂವಿಧಾನದಲ್ಲಿ ಇದ್ದಾವೆ. ಇಂಥ ಒಂದು ವಚನ ಸಾಹಿತ್ಯದ ಪಾರಾಯಣ ಆಗಬೇಕು. ಇವತ್ತು ಎಲ್ಲರೂ ಸಹಿತ ಗುರುಗಳ ಬೆನ್ನತ್ತಿ ಕರ್ತುಗದ್ದಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಬಸವಗಿರಿಯಲ್ಲಿ ಅಕ್ಕ ಅನ್ನಪೂರ್ಣ ಮತ್ತು ಗಂಗಾಂಬಿಕೆ ಅಕ್ಕವ್ರು ಎಂತ ದೊಡ್ಡ ಕೆಲಸ ಮಾಡಿದ್ರ ಅಂದ್ರ, ವಚನಗಳಿಗೆ ಪಟ್ಟ ಕಟ್ಟುವುದರ ಮುಖಾಂತರವಾಗಿ ಗುರುವಚನ ಅವು ನಮಗೆ ಪವಿತ್ರ ಗ್ರಂಥ, ಅವನು ಓದಿಕೊಂಡ್ರೆ ನಿಧಾನಕವಾಗಿ ಬಸವಣ್ಣವರ ಪ್ರಾಣ ಒಳಗಡೆ ಪ್ರವೇಶ ನಾವು ಮಾಡ್ತೀವಿ. ನಿನ್ನೊಳಗೆ ನಾನು ಪ್ರವೇಶ, ನನ್ನೊಳಗೆ ನೀನು ಪ್ರವೇಶ, ವಚನದೊಳಗೆ ನಾವು ಪ್ರವೇಶ, ನಮ್ಮೊಳಗಡೆ ವಚನಗಳ ಪ್ರವೇಶ ಆಗಬೇಕನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಇಂಥ ವೈಶಿಷ್ಟ್ಯ ಮತ್ತು ವಿನೂತನ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ನಾನು ಯಾವುದೋ ಅಭಿಮಾನದಿಂದ ಹೊಗಳಿಕೆ ಬಂದಿಲ್ಲ ಇಲ್ಲಿ. ಇದು ನಮ್ಮ ಒಂದು ಪರಂಪರೆ ಇದೆ, ನಮ್ಮ ಕಲ್ಚರ್ ಇದೆ, ಸಂಸ್ಕೃತಿ ಇದೆ, ಅದನ್ನು ಯಥಾವತ್ತಾಗಿ ನಡೆಸ್ಕೊಂಡು ಹೋಗಬೇಕು ಅಂತೇಳಿ. ಅಕ್ಕೋರಿಗೇನು ಜ್ಞಾನ ಇಲ್ಲ, ಡಾಕ್ಟರೇಟ್ ಆಗಿದೆ, ಏನ್ ಬೇಕಾದ ಮಾಡ್ಬೋದು. ಜನಗಳಿಗೆ ಇವತ್ತು ಕಾಲದಲ್ಲಿ ಡಿಸೇಬಲ್ ಮಾಡ, ಅಕ್ಕೋರ್ ಡಿಸೇಬಲ್ ಮಾಡ್ಲಿಕ್ಕೆ ಏನೋ ಬೇಕಾಗಿಲ್ಲ. ಒಂದು ಕಬ್ಬಿನ ಹಾಲು ಕುಡಿಸಿದ್ರೆ ಸಾಕು, ಬೆನ್ನತ್ತ. ಇಷ್ಟು ಲಕ್ಷ ಖರ್ಚು ಮಾಡೋ ಬದಲು ಅಕ್ಕೋರು ಎಲ್ಲರೂ ಒಂದ್ ಕಡೆ ಗಾಡಿ ನಿಂದ್ರಿಸ್ಕೊಂಡು ಕಬ್ಬಿನ ಹಾಲು ಕುಡಿಸ್ಬಿಟ್ರೆ ಆಯ್ತು, ಅವ್ರು ರಾತ್ರಿ ರಾತ್ರಿ ಪವಾಡ ಪುರುಷರಾಗ್ಬಿಡ್ತಾರೆ. ನಿಜವಾದ ಕಬ್ಬಿನ ಹಾಲು ಯಾವುದು ಕುಡಿಸ್ಬೇಕಂದ್ರ ವಚನ ಸಾಹಿತ್ಯದ ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಶಿವಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು. ನಿಜವಾದ ಬೆಲ್ಲ ವಚನ ಸಾಹಿತ್ಯ. ಇದನ್ನು ಕುಡಿಸ್ಬೇಕಂತಾನೆ ಇಷ್ಟು ಸಂಕಲ್ಪ ಮಾಡೋದು. ಇದಕ್ಕೆ ಸಾಕಷ್ಟು ಪರಿಣಾಮಗಳು. ಹಾಗಾಗಿ ಇಂಥ ಒಂದು ವಚನ ಸಾಹಿತ್ಯ ಏನಿದೆ, ಇದು ನಮಗಾಗಿ ಶರಣರು ಕೊಟ್ಟಿದಾರಲ್ಲ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಂತೇಳಿ ನಾವೆಲ್ಲರೂ ಓದ್ತಾ ಇರ್ತೀವಿ ಯಾವಾಗ್ಲೂ. ಆದ್ರೆ ಅಕ್ಕನ ಉದ್ದೇಶ ಏನಾಗಿದೆ ಅಂತಂದ್ರೆ ಮಕ್ಕಳಿಗೆ ತಿಳಿಸ್ಬೇಕು. ಯಾಕಂದ್ರೆ ಮಕ್ಕಳ ಮನಸ್ಸು ಬಹಳ ಮೃದು, ಅವು ಬಿಳಿ ಹಾಳೆ ಇದ್ದಂಗೆ. ಆ ಬಿಳಿ ಹಾಳೆಗಳಿಗೆ ಏನು ಬರೀತಾರೋ ಅದು ಕರೆಕ್ಟ್ ಆಗಿ ಮೂಡ್ತವೆ. ನಾನು ಒಂದು ನನ್ನ ಒಂದೇ ನಿಮಿಷ ನನ್ನ ಅನುಭವವನ್ನು ಹೇಳಿ ಮುಗಿಸ್ತೇನೆ. ನಾನು ಚಿಕ್ಕವರಿದ್ದಾಗ ಕಂಪ್ಲಿಯಲ್ಲಿ ನನ್ನ ತಂದೆಯವರು ಹೆಗಲ ಮೇಲೆ ಕೂಡಿಸ್ಕೊಂಡು ಕಿಕ್ಕಿರಿದ ಜನ ಲಿಂಗಾನಂದ ಸ್ವಾಮಿಗಳು ಪ್ರವಚನ. ಆಗ ನನ್ನ ತಂದೆಯವರು ನಿಂತುಕೊಂಡು ಹೆಗಲ ಮೇಲೆ 1 ಗಂಟೆಗಳ ಕಾಲ ನಿಂತುಕೊಂಡು ಪ್ರವಚನವನ್ನು ಕೇಳಿಸಿದ ಪರಿಣಾಮವಾಗಿ ಇವತ್ತು ಬಸವಪ್ರಭು ಸ್ವಾಮಿಯವರು ಇಲ್ಲಿ ಬಂದು ನಿಂತಿದ್ದಾರೆ.
ಬಹುಶಃ ಇಲ್ಲಿ ನೆರೆದಿರ್ತಕ್ಕಂಥ ಮಕ್ಕಳಲ್ಲಿ ಮುಂದೆ ಒಂದು ದಿವಸ ಯಾರು ಯಾವ ಅಧಿಕಾರದ ಪಟ್ಟವನ್ನು ಪಡೀತಾರೋ, ಯಾರು ಇದರಲ್ಲಿ ಪ್ರಧಾನಮಂತ್ರಿಗಳಾಗ್ತಾರೋ, ಯಾರು ಏನಾಗ್ತಾರೆ, ಇವತ್ತು ಗುರುವಚನ ಪರುಷ ಕಟ್ಟೆಯ ಮುಂದೆ ತಾವೆಲ್ಲರನ್ನು ಸಹಿತ ಒಂದು ಸಂಕಲ್ಪ ಮಾಡಿ ಮಕ್ಕಳೇ, ಬಹುಶಃ ನಿಮಗೆ ಇವತ್ತಿನ ದಿನ ನಿಮ್ಮ ಭವಿಷ್ಯನೇ ಇವತ್ತಿನಿಂದ ಬದಲಾಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಮಕ್ಕಳ ಬಗ್ಗೆ ಸಾಕಷ್ಟು ನಾವು ಚಿಂತನೆಯನ್ನ ಮಾಡಿದಾಗ ಒಂದೇ ಒಂದು.